ಶ್ರದ್ಧೆಯಿಂದ ಕೂಡಿದ ಪ್ರಾರ್ಥನೆಗೆ ಭಗವಂತನ ದರ್ಶನ ಸಾಧ್ಯ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಹಾಗೂ ಲೇಖಕ ಯತೀಶ್ ಎಂ ಸಿದ್ದಾಪುರ ತಿಳಿಸಿದ್ದಾರೆ. ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ಪಂಕಜ ಚೆನ್ನಪ್ಪ ಇವರ ವಿದ್ಯಶ್ರೀ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ವತಿಯಿಂದ ಆಯೋಜಿಸಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಉಪನ್ಯಾಸ ನೀಡಿದರು.
ಅವರು ದೇವಿ ಸಾಕ್ಷಾತ್ ಜಗಜ್ಜನನಿ ಎಂಬ ಮಾತನ್ನು ಕೇಳಿದ್ದ. ಶ್ರೀಮಾತೆಯರು ಸಾಕ್ಷಾತ್ ಜಗಜ್ಜನನಿ ದೇವಿ ಎನ್ನುವಂತಹ ಮಾತನ್ನು ಸಹ ಆ ಶೀಲಾಂಗಿನ ಭಕ್ತ ತಿಳ್ಕೊಂಡಿದ್ದ ಅಂತ ಹೇಳ್ತಾ ಇದ್ದಾರೆ. ಅವರನ್ನು ನೋಡಬೇಕು, ಅವರನ್ನು ಹೋಗಿ ಕಾಣಬೇಕೆಂಬ ಇಚ್ಛೆ ಅವನಿಗಿತ್ತು. ಯಾರಿಗೇ ಆಗಲಿ ಕಾಣ್ಬೇಕನ್ನುವಂಥ ಇಚ್ಛೆ ಅಷ್ಟು ಸುಲಭ ಬರಲ್ಲ. ಅವ್ರು ನಂಗೆ ಅದನ್ನೇ ಗುಡ ಸಾಹೇಬ್ ಹೇಳ್ತಾ ಇದ್ರು, <laughs> ಯತೀಶ್ ಏನು ಇವತ್ತು ರಾಮಕೃಷ್ಣ ನಿಮ್ಗೆ ಕಳಿಸಿದ್ದಾರ, ಇಷ್ಟು ವರ್ಷ ಯಾರು ಬರಲಿಲ್ಲ, ನಾನು ಯಾರಿಗೂ ತೋರಿಸ್ಕೊಳಕ್ ಹೋಗ್ಲಿಲ್ಲ, ಇವತ್ತು ಯಾಕೋ ಶ್ರೀ ರಾಮಕೃಷ್ಣರು ಬರ ಜಗತ್ತಿಗೆ ನಾನು ಕಾಣಬೇಕು ಅಂತ ಏನು ಅವ್ರ ಇಚ್ಛೆ ಆಗಿದೆ ಗೊತ್ತಿಲ್ಲ, ನಿಮ್ಮ ಮೂಲಕ ಬಂದಿದೆ ಅಂತ ಅವ್ರು ಹೇಳ್ತಾ ಇದ್ರು. ಅವ್ರು ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾರೆ, ಗುಡೆ ಸಾಹೇಬರು ಇಂಗ್ಲೀಷ್ ಭಾಳ ಚೆನ್ನಾಗಿ ಮಾತಾಡ್ತಾರೆ. ಇಂಗ್ಲೀಷು ಕನ್ನಡ ಅಷ್ಟು ಸ್ಪಷ್ಟವಾಗಿ ಮಾತಾಡೋರು, ನಿಜ ಮುಸ್ಲಿಮ್ಸೇ ಅನ್ಸ್ತಿರಲ್ಲ.
ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಇಂಗ್ಲೀಷ್. ಹೌದು, ಇಲ್ಲ, ಆಕ್ಚುಲಿ ಮುಸ್ಲಿಮ್ಸ್ ತುಂಬಾ ಚೆನ್ನಾಗಿ.
ಅವ್ರ ಗಂಡ ಹೆಂಡತಿ ಇಡೀ ಕುಟುಂಬ ಅವ್ರು ಹೆಂಗೆ ಹೇಳ್ತಾರೋ ಹಂಗೆ, ಅವರು ಕರಿಬಸವೇಶ್ವರ ಹೆಂಗೆ ಹೇಳ್ತಾರೋ ಹಂಗೆ. ಅವ್ರು ಎತ್ತಿಡು ಪೆನ್ ಎತ್ತಿಡಿ ಅಂದರೆ ಇಡ್ತಾರೆ, ಇಲ್ಲ ಅಂದ್ರೆ ಇಡಲ್ಲ ಅಷ್ಟೇ. ಅದು ಎಲ್ಲಿರುತ್ತೆ ಅಲ್ಲೇ ಇರುತ್ತೆ. ಅಷ್ಟು ಶರಣಾಗತಿ, ಅಷ್ಟು ಅವ್ರಿಗೆ ಏನು ಹೇಳ್ತಾರೋ ಅದಕ್ಕೆ ಒಪ್ಪಿಗೆ. ಅವ್ರ ಅಜ್ಜಯ್ಯ ಹೇಳಿದ್ರೆ ಮಾತ್ರ ಹಿಂಗೆ ಹಿಂಗೆ ಹೋಗ್ಬೇಕು ಅಂತ ಹೇಳಿದಾಗ ಅವ್ರ ಮನೆಗೆ ಯಾವಾಗೂ ವ್ಯಾನ್ ಇದೆ, ಆ ವ್ಯಾನಾಗ ಅವ್ರ ಮಗನ ಚಿಕ್ಕ ಮಗನ ಕರ್ಕೊಂಡು ಹೋಗ್ತಾರೆ ಎಲ್ಲಿಗೆ ಹೋಗ್ಬೇಕಂತ. ಇಲ್ಲಾಂದರೆ ಕೆಲವು ಟೈಮಲ್ಲಿ ನಾವು ಕರೆದಿರ್ಬೋದು ಬನ್ನಿ ಅಂತ, ಆದರೆ ಅಜ್ಜಯ್ಯನ ಇಚ್ಛೆ ಆದರೆ ಮಾತ್ರ ಹೋಗೋದು, ಅಜ್ಜ ಒಪ್ಪಿಗೆ ಕೊಟ್ಟರೆ ಮಾತ್ರ ಹೋಗೋದು. ನಾನು ಅಂದೆ, ಅಜ್ಜ ಯಾವ ಬರೋದು ನಿಮಗೆ ಬೆಳಗ್ಗೆ ಬರುತ್ತೆ ಸಂಜೆ ಬರುತ್ತೆ, ನಾನು ಯಾವಾಗ ಹೇಳಿಕೆ ಕೊಡ್ತಾ ಇದ್ದೀನಿ ಇಲ್ಲ, ಯಾವಾಗಲೂ ಮನಸ್ಸಿನ ಸ್ಮರಣ ಆಗ್ತಿರುತ್ತೆ, ನಿಮ್ಮ ಹತ್ರ ಹಿಂಗೆ ಮಾತಾಡ್ತೀನಿ, ನನ್ನ ಮಾತುಗಳು ನನ್ನ ಮಾತಲ್ಲ ಅಜ್ಜಯ್ಯನ ಮಾತೆ ಅಂತಂದ್ರು.
ಹ್ಮ್.
ಹಂಗೆ ಹಾಂ ಹಾಂ ಯಾವಾಗಲೂ ಸ್ಮರಣ ಆಗ್ತಾ ಇರುತ್ತೆ.
ಟೈಮಿಂಗ್ ಯಾವಾಗಲೂ.
ಅವ್ರು ಅದೇ ಭಾವದಾಗ ಇರ್ತಿದ್ರು, ಅದೇ ಭಾವದಾಗಿ ನಾನಾಯಿತು ನಾನು ಭಗವಂತ ಆಯಿತು ಅಷ್ಟೇ. ನಾನು ನಾನು ಯಾರ ಥರ ಜಗಳಾಡಲ್ಲಪ್ಪ, ನಾನು ಭಗವಂತನ ಅಷ್ಟೇ ಜಗಳಾಡ್ತೀನಿ ಅಂತ ಅನ್ನೋರು. ಅಷ್ಟು ಸರಳತೆ ಮುಗ್ಧತೆ, ಅಷ್ಟು ವಯಸ್ಸಾದರೂ ಮಗುವಿನಂಥ ಮನಸ್ಸು. ಅವರು ದೇವಿ ಸಾಕ್ಷಾತ್ ಜಗಜನನಿ ಎಂಬ ಮಾತನ್ನು ಕೇಳಿದ್ದ. ಹೋಗಿ ಅವರನ್ನ ಕಾಣಬೇಕೆಂಬ ಇಚ್ಛೆ ಅವನಿಗಿತ್ತು. ಆದರೆ ಅವನಿಗೊಂದು ಸಂಶಯ, ಈ ಮಾತುಗಳಲ್ಲಿ ಸತ್ಯವೆಷ್ಟು ಉತ್ಪ್ರೇಕ್ಷೆ ಎಷ್ಟು? ಅವರು ನಿಜವಾಗಿಯೂ ದೇವಿಯೇ ಹೌದೋ ಅಥವಾ ಈ ಜನರೆಲ್ಲ ಸೇರಿ ಅವರನ್ನ ದೇವಿಯ ಸ್ಥಾನಕ್ಕೆ ಏರಿಸಿದ್ದಾರೋ ಎಂದು. ನಾನು ಇಷ್ಟೊತ್ತು ಹೇಳ್ದ್ನಲ್ಲ, ಏ ಯತೀಶ ಏನು ನಿಜ ಸುಳ್ಳು ಹಂಗೆ ಅಂತ ಬಂದ್ಬಿಡುತ್ತೆ ಸಹಜವಾಗಿ ಮನಸ್ಸಿನೊಳಗೆ ಭಾವನೆಗಳು. ಆದ್ರೆ ಆ ಸ್ವಾಮಿ ಪುರುಷೋತ್ತಮಾನಂದ ಅದನ್ನು ಬರ್ದಿದ್ದಾರೆ ಲೆಟ್ರಲ್ಲಿ. ನಾವು ಸುಮ್ಮನೆ ಉತ್ಪ್ರೇಕ್ಷೆಯಾಗಿ ಹೇಳ್ತಾ ಇಲ್ಲ, ಇದು ಅಚ್ಚರಿ ಆದ್ರೂ ಸತ್ಯ ಅಂತ ಅವರು ಕರಿಬಸವೇಶ್ವರ ಬರೆದನ್ನ ಅವರು ಅದನ್ನ ಲೆಟ್ರಲ್ಲಿ ಬರ್ದಿದ್ದಾರೆ ಸ್ವಾಮಿ ಪುರುಷೋತ್ತಮಾನಂದ. ವಿತ್ ಸೈನು ಡೇಟ್ ಎಲ್ಲ ಹಾಕಿದ್ದಾರೆ. ಅವ್ರು ಎಷ್ಟು 1995 ಇಸ್ವಿಯಲ್ಲಿ ಬರೆದ ಲೆಟರ್ಗಳು ಅವರು. ಹಾಗಾಗಿ ಈ ಜನರೆಲ್ಲ ಸುಮ್ಮನೆ ಹೇಳ್ತಾರೆ ಸಾಕ್ಷ ಶ್ರೀಮಾತೆ ದೇವಿ ಜಗಜ್ಜನನಿ, ಇದ್ರಾಗೆ ಸತ್ಯವೆಷ್ಟು ಉತ್ಪ್ರೇಕ್ಷೆ ಎಷ್ಟು, ಅವರು ನಿಜವಾಗಿಯೂ ದೇವಿಯೇ ಹೌದು ಅಥವಾ ಈ ಜನರೆಲ್ಲ ಸೇರಿ ಅವರನ್ನ ದೇವಿಯ ಸ್ಥಾನಕ್ಕೆ ಏರಿಸಿದ್ದಾರೋ ಎಂದು. ಇಷ್ಟು ದೂರದ ಊರಿನಿಂದ ಆ ಜಯರಾಮ್ ಬಾಟಿಯ ಹಳ್ಳಿಯ ಮೂಲೆಗೆ ಹೋಗಿ ಕೊನೆಗೂ ಅವರೊಬ್ಬರು ಸಾಮಾನ್ಯ ಹೆಂಗಸು ಎಂದು ಕಂಡು ಬಂದರೆ ತಾನು ಅಷ್ಟೊಂದು ಆಸೆ ಹೊತ್ತು ಕಷ್ಟಪಟ್ಟುಕೊಂಡು ಬಂದದ್ದೆಲ್ಲ ವ್ಯರ್ಥವಾಗಿ ಬಿಡುತ್ತಲ್ಲ ಅಂತ ಎಂಬ ಅಂತ ಚಿಂತೆ ಅವನನ್ನು ಕಾಡ್ತಾ ಇತ್ತು. ಅವನು ತಿಳ್ಕೊಂಡಿದ್ದ ಶ್ರೀಮಾತೆಯವರು ದೇವಿ ಜಗಜ್ಜನನಿ ಅಂತ. ಎಲ್ಲ ಒಂದ್ ಕಡೆ ಅಕಸ್ಮಾತು ಅಲ್ಲಿ ಅಷ್ಟು ದೂರದಿಂದ ನಾನು ಜಯರಾಮ್ ಭಟ್ಟಿಗೆ ಹೋಗಿ ಶ್ರೀಮಾತೆಯವ್ರನ್ನ ಭೇಟಿ ಆದ್ಮೇಲೆ ಅವ್ರು ಸಾಮಾನ್ಯ ಒಬ್ಬ ಹೆಂಗ್ಸ ಅಂತ ನನಗೆ ಗೊತ್ತಾಗ್ಬಿಟ್ರೆ ಸುಮ್ಮನೆ ಬಂದೆಲ್ಲ ವೇಸ್ಟ್ ಆಗಲ್ಲ ಅನ್ನೋ ರೀತಿಯಲ್ಲಿ ಅವನಿಗೆ ಭಾವನೆ ಬರ್ತದೆ. ಇದನ್ನು ಶ್ರೀಮಾತೆಯವ್ರು ನೋಡಕ್ ಹಂಗೆ ಕಾಣೋರು, ಹಳ್ಳಿಯ ಸಾಮಾನ್ಯ ಹೆಂಗಸು, ಅವ್ರನ್ನ ಫೋಟೋ ನೋಡಿ ಅವ್ರಿಗೆ ಏನನ್ನ ದೇವಿ ಅಂತ ಕಾಣಿಸುತ್ತ ಅಂದ್ರೆ ಈ ನಮಗೆ ಆ ಭಾವನೆ ಬರ್ತದೆ ಸಾಮಾನ್ಯವಾಗಿ ನೋಡೋರಿಗೆ. ಸುಮ್ಮನೆ ಕಾಮನ್ ಆಗಿ ಇನ್ನು ಶ್ರೀಮತಿ ಯಾರು ಗೊತ್ತಿಲ್ಲಪ್ಪ ಅಂದ್ಕೊಳ್ಳಿ, ಅವ್ರನ್ನ ಕಾಮನ್ ನೋಡಿದ್ರೆ ಯಾರೋ ಬಿಡಪ್ಪ ಬಿಳೆ ಸೀರೆ ಇಟ್ಕೊಂಡು ಯಾರು ಹೆಂಗಸು ಅಂತ ಅನ್ಕೊಂತಾರೆ, ಸಾಮಾನ್ಯ ಹೆಂಗಸು ಅಂತ ರೀತಿಯಲ್ಲಿ ಭಾವಿಸ್ತಾರೆ. ಆದ್ರೆ ಕೆಲವೊಬ್ಬರಿಗೆ ಮಾತ್ರ. ಅದಕ್ಕೆ ಕುವೆಂಪು ಬರ್ದಿದ್ದು, ಮಹಿಮೆ ಮಹಿಮೆಯ ನರಿವು ತೆಂದೆಂಬರಮ್ಮ ಗುರುವರ್ಯನಂ ತಿಳಿದ ನೀ ಮಹಿಮಳಮ್ಮ. ಒಬ್ಬರ ಮಹಿಮೆ ನಮ್ಗೆ ಅರ್ಥ ಮಾಡ್ಕೋಬೇಕಾದ್ರೆ ನಮ್ಮಲ್ಲೂ ಆ ಮಹಿಮೆ ಇರಬೇಕು. ಹಾಗಾಗಿ ಮಹಿಮೆ ಮಹಿಮೆಯನ್ನು ಅರಿಯುವುದೆಂದೆಂಬರಮ್ಮ ಗುರುವರ್ಯನಂ ತಿಳಿದ ನೀ ಮಹಿಮಳಮ್ಮ ಅಂತ ಕುವೆಂಪು ಬರೀತಾರೆ ಹಾಡಲ್ಲಿ. ಶ್ರೀ ಶಾರದಾ ದೇವಿ ಹೇ ಮಹಾಮಾತೆ ಶ್ರೀರಾಮಕೃಷ್ಣ ಗುರುದೇವ ಸಂಪ್ರೀತಿ ಹಾಡಲ್ಲಿ ಬರೀತಾರೆ. ಆದ್ದರಿಂದ ಅವನು ಮನಸ್ಸಿನಲ್ಲಿ ಆಲೋಚಿಸಿದ, ನೋಡೋಣ, ಶ್ರೀಮಾತೆಯರು ಸ್ವಯಂ ದೇವಿಯೇ ಹೌದಾದಲ್ಲಿ ನನಗೆ ನನ್ನ ಕನಸಿನಲ್ಲಿ ಬಂದು 7 ಸಲ ದರ್ಶನ ಕೊಡಲಿ, ಹಾಗಿದ್ದರೆ ಮಾತ್ರ ನಾನು ಅವರ ದೈವತ್ವವನ್ನು ಒಪ್ಪಿಕೊಳ್ಳುತ್ತೇನೆ, ಜಯರಾಮ್ ಭಟ್ಟಿಗೆ ಹೋಗುತ್ತೇನೆ, ಇಲ್ಲದಿದ್ದರೆ ಇಲ್ಲ ಎಂದು. ಶ್ರೀಮಾತೆಯವರು ದೇವಿನೇ ಹೌದಾದ್ರೆ ನನ್ನ ಕನಸಿನಲ್ಲಿ 7 ಸಲ ದರ್ಶನ ಕೊಡ್ಲಿ, ಹಾಗಿದ್ರೆ ಮಾತ್ರ ನಾನು ಅವ್ರ ದೈವತ್ವವನ್ನು ಒಪ್ಕೊಳ್ತೀನಿ, ಅವ್ರ ದೇವಿ ಅಂತ ಒಪ್ಕೊಳ್ತೀನಿ, ಜಗಜ್ಜನನಿ ಅಂತ ಒಪ್ಕೊಳ್ತೀನಿ, ಇಲ್ಲಾಂದ್ರೆ ನಾನು ಅವ್ರು ಒಪ್ಕೊಳ್ಳಲ್ಲ. ಅವರು 7 ಸಲ ದರ್ಶನವನ್ನು ಕೊಟ್ಟರೆ ನಾನು ಅವ್ರನ್ನ ಒಪ್ಕೊಂತೀನಿ ಮತ್ತು ಜಯರಾಮ್ ಭಟ್ಟಿಗೆ ಹೋಗಿ ಅವರನ್ನ ಭೇಟಿ ಆಗ್ತೀನಿ ಅಂತ ಆ ಶಿಲ್ಲಾಂಗಿನ ಒಬ್ಬ ಭಕ್ತ ಹೇಳ್ತಾ ಇದ್ದಾನೆ.
ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ರಾಮರಕ್ಷಾ ಸ್ತೋತ್ರ ಪಠಣ, ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಪಂಕಜ ಚೆನ್ನಪ್ಪ, ಅಕ್ಷಯ ಜಯಮ್ಮ, ನರಸಿಂಹಮೂರ್ತಿ, ತಿಪ್ಪಮ್ಮ, ಉಮಾಶಂಕರ್, ಗೀತಾ ಸುಂದರೇಶ್, ದೀಕ್ಷಿತ್, ಸೌಮ್ಯ ಪ್ರಸಾದ್, ಸರ್ವಮಂಗಳ ಶಿವಣ್ಣ, ರಾಧಾ, ಶ್ವೇತಾ, ತ್ರಿವೇಣಿ, ದೇವಿರಮ್ಮ, ಮುಕ್ತಾಂಬ ಸೇರಿದಂತೆ ಸದ್ಭಕ್ತರು ಹಾಜರಿದ್ದರು.
ರಾಮಃ ಪಾತು ಸ ಲಕ್ಷ್ಮಣಃ ರಾಮೋ ದಾಶರಥಿ ಪುರುಷ ಪೂರ್ಣ ಕೌಸಲ್ಯಯೋ ರಘುತ್ತಮಃ ವೇದಾಂತವೇದ್ಯೋ ಯಜ್ಞೇಶ ಪುರಾಣಪುರುಷೋತ್ತಮಃ ಜಾನಕೀವಲ್ಲಭ ಶ್ರೀಮಾನ್ ಪರಾಕ್ರಮಃ ಇತ್ಯೇತಾನಿ ಜಪನ್ನಿತ್ಯಂ ಮದ್ಭಕ್ತಃ ಶ್ರದ್ಧಯಾನ್ವಿತಃ ಅಶ್ವಮೇಧಾದಿಕಂ ಪುಣ್ಯಂ ಸಂಪ್ರಾಪ್ತೋತಿ ನ ಸಂಶಯಃ. ರಾಮಂ ದೂರ್ವಾದಲಶ್ಯಾಮಂ ಪದ್ಮಾಕ್ಷಂ ಪೀತವಾಸಸಂ ಸ್ತುವಂತಿ ನಾಮಭಿರ್ದಿವ್ಯೈರ್ನ ತೇ ಸಂಸಾರಿಣೋ ನರಃ. ರಾಮಂ ಲಕ್ಷ್ಮಣಪೂರ್ವಜಂ ರಘುವರಂ ಸೀತಾಪತಿಂ ಸುಂದರಂ ಕಾಕುತ್ಸ್ಥಂ ಕರುಣಾರ್ವರಂ ಗುಣನಿಧಿಂ ವಿಪ್ರಪ್ರಿಯಂ ಧಾರ್ಮಿಕಂ ರಾಜೇಂದ್ರಂ ಸತ್ಯಸಂಧಂ.